ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜ ಆನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಏಕದಂತಮುಪಾಸ್ಮಹೇ. ಗುರುಬ್ರಹ್ಮಂ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ಗುರುವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಏ ಏ ನಮತಾಂ ಕಾಮಧೇನವೇ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಗುರು ಶುಕ್ರಾಯ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಶ್ರೀ ರವಿಕುಲಾಂಬುಜಚಂದ್ರಂ ರಾಜೀವಲೋಚನಂ ರಮಣೀಯ ಗಾತ್ರಂ ಚಾರುತರ ಚರಿತ್ರಂ ಚತುರಾನನ ಪಿತಂ ಭಾನುವಂಶ ವಿರಾಜಿತಂ ಶ್ರೀರಾಮಚಂದ್ರ ನಮಸ್ತೆ. ಏ ಏ ನಮಸ್ತೆ ನಮಃ. ಧಿಮಿಕಿಟ ಧಿಮಿಕಿಟ ತಾಳ ಮೃದಂಗ, ಧಿಮಿಕಿಟ ಧಿಮಿಕಿಟ ತಾಳ ಮೃದಂಗ, ಬ್ರಹ್ಮದಾಳಗರೇ ಗಜಾನನ, ಬ್ರಹ್ಮದಾಳಗರೇ ಗಜಾನನ, ತಾಂಡವ ನೃತ್ಯಗರೆ ಗಜಾನನ. ಅಂದಿನ ದಿನದೊಳು ಚಂದ್ರಗೆ ಶಾಪವ, ಅಂದಿನ ದಿನದೊಳು ಚಂದ್ರಗೆ ಶಾಪವ, ಚಂದದಿ ನೀನೇ ಗಜಾನನ, ಚಂದದಿ ನೀನೇ ಗಜಾನನ, ತಾಂಡವ ನೃತ್ಯಗರೆ ಗಜಾನನ. ಲಂಬೋದರನೆ ಗೌರಿ ಕುಮಾರನೆ, ಲಂಬೋದರನೆ ಗೌರಿ ಕುಮಾರನೆ, ಕಾಮಿತ ಫಲದಾಯಕ ಗಜಾನನ, ಕಾಮಿತ ಫಲದಾಯಕ ಗಜಾನನ, ತಾಂಡವ ನೃತ್ಯಗರೆ ಗಜಾನನ, ತಾಂಡವ ನೃತ್ಯಗರೆ ಗಜಾನನ. ಲಕ್ಷ್ಮೀ ರಮಣ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಮುನೇಶ್ವರ ಸ್ವಾಮಿಯ ಪಾದಕ್ಕೆ ಗೋವಿಂದ, ಜಯಾದವ ಪಾರ್ವತಿ ಪದಯೇ ಹರ ಹರ. ಕೀರ್ತನಾರಂಭ ಕಾಲದಲ್ಲಿ ಪ್ರಾಜ್ಞ ಮಹಿಳೆಯರಾಗ್ತಕ್ಕಂಥವರು ಕೃಷ್ಣ, ಹೇ ಕೃಷ್ಣ, ಮುಕುಂದ, ಕೇಶವ, ಅಚ್ಯುತ, ಅನಂತಾಯ, ಭಗವಂತ ಎಂಬುದಾಗಿ ಹಲವಾರು ಕೀರ್ತಿಗಳಿಂದ ಕೀರ್ತಿಸಿ ಆರಾಧಿಸಿ ಭಗವಂತನನ್ನ ಭಜಿಸಿ ಭಜನೆ ಮಾಡುವುದಕ್ಕೆ ಹರಿಕಥಾ ಎಂಬುದಾಗಿ ಯಾವ ಮಹಾಜ್ಞಾನಿಗಳು ಅಪ್ಪಣೆ ಮಾಡಿದ್ದಾರೆ. ಯಾವ ಜಗನ್ನಾಟಕ ಸೂತ್ರಧಾರಿಯಾದಂಥ ಪರಮಾತ್ಮ ಈ ಪ್ರಪಂಚದಲ್ಲಿ 84 ಲಕ್ಷ ಜೀವರಾಶಿ ಸೃಷ್ಟಿ ಮಾಡಿದ್ದಾನೆ. ಈ 84 ಲಕ್ಷ ಜೀವರಾಶಿಗಳಲ್ಲಿ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಜರಾಜ 21 ಲಕ್ಷ. ಈ ರೀತಿಯಾಗಿ ಭಗವಂತ ನಾಲ್ಕು ಭಾಗವಾಗಿಟ್ಟಿದ್ದಾನೆ. ಅಂಡಜವೆಂದರೆ ಮೊಟ್ಟೆಯಿಂದ ಹೊಡೆದು ಮರಿಯಾಗ್ತಕ್ಕಂತಹ ಜೀವಿಗಳಿಗೆ ಅಂಡಜವೆಂತಲೂ, ಪಿಂಡಜ ಅಂದರೆ ಹಸು ಮಾನವನ ಗರ್ಭಕ್ಕೆ ಹೋಗ್ತಕ್ಕಂಥ ಹುಟ್ಟುತ್ತ ಪ್ರಾಣಿಗಳಿಗೆ ಪಿಂಡಜವೆಂತಲೂ, ಜಲಜ ಅಂದರೆ ನೀರಿನಿಂದ ಬೆವರಿಂದ ಉತ್ಪತ್ತಿ ಆಗ್ತಕ್ಕಂಥ ಪ್ರಾಣಿಗಳಿಗೆ ಜಲಜವೆಂತಲೂ, ಜರಾಜ ಅಂದರೆ ಈ ಪ್ರಪಂಚದಲ್ಲಿ ಬೆಳೀತಕ್ಕಂಥ ಗಿಡ ಮರ ಇತ್ಯಾದಿಗಳಿಗೆಲ್ಲ ಜರಾಯುಜ ಎಂಬುದಾಗಿ ಹೆಸರಿಟ್ಟಿದ್ದಾರೆ. ಈ 84 ಲಕ್ಷ ಜೀವರಾಶಿಗಳಲ್ಲಿ ಅತಿ ಶ್ರೇಷ್ಠವಾದ ಜನ್ಮ ಯಾವುದು? ಅದಕ್ಕೆ ಒಂದು ಕಡೆ ಮಹಾನುಭಾವರು ಹೇಳ್ತಾರೆ, ದುರ್ಲಭಂ ಮಾನವ ಜನ್ಮ ಈ ಮಾನವನ ಜನ್ಮವೇ ಬಹಳ ದುರ್ಲಭವಾದದ್ದು. ಇದು ಅಪರೂಪವಾದಂಥ ಜನ್ಮ. ಈ ಜನ್ಮವನ್ನು ನಾವು ಸಾರ್ಥಕಪಡಿಸ್ಕೋಬೇಕು ಅಂದಮೇಲೆ ಈ ಜನ್ಮವನ್ನು ನಾವು ಸಾರ್ಥಕ ಮಾಡ್ಕೋಬೇಕಾದ್ರೆ ಹಲವಾರು ಯಾಗ ಯಜ್ಞಗಳನ್ನು, ಜಪ ತಪಗಳನ್ನ, ಹವನ ಹೋಮಗಳನ್ನು ಮಾಡಿ ಆ ಭಗವಂತನನ್ನು ಪ್ರತ್ಯಕ್ಷ ಮಾಡ್ಕೊಳ್ಳೋದು ನಮ್ಮಿಂದ ಸಾಧ್ಯವಿಲ್ಲ. ಈ ಕಲಿಯುಗದಲ್ಲಿ ಏನು ಹೇಳ್ತಾರೆ ಅಂದ್ರೆ, ಕಲಿಯುಗದಲ್ಲಿ ಹರಿನಾಮವನ್ನೆನೆದರೆ ಕುಲಕೋಟಿಗಳು ಉದ್ಧಾರವಾಗುವರು. ಈ ಕಲಿಯುಗದಲ್ಲಿ ಆ ಭಗವಂತನ ನಾಮಸ್ಮರಣೆಯಿಂದ ಮಾತ್ರ ಉದ್ಧಾರವಾಗುವುದಕ್ಕೆ ಸಾಧ್ಯ ಅಂದ ಮೇಲೆ ಅಂತಹ ನಾಮಸ್ಮರಣೆಯನ್ನ ಈ ದಿವಸ ಈ ಪುಣ್ಯಸ್ಥಳದಲ್ಲಿ ಈ ಭಗವಂತನ ಸನ್ನಿಧಿಯಲ್ಲಿ, ಈ ಶನೇಶ್ವರ ಸ್ವಾಮಿ ಸನ್ನಿಧಿ, ಕೂರ್ಲೈನ್ಪಾಳ್ಯ, ಕುಣಿಗಲ್ ತಾಲೂಕು, ಕಾರ್ಯಕರ್ತರ ಹೆಸರು
ನಿಮ್ಮ ಹೆಸರು ಹೇಳವ್ವ.
ಶಿವಣ್ಣ, ತೇಜಸ್ವಿ ಅಮ್ಮ, ಜಯಲಕ್ಷ್ಮಮ್ಮ ಕಾರ್ಯಕರ್ತರು ಭಗವಂತನ ಸನ್ನಿಧಿಯಲ್ಲಿ ಆ ಮಹಾ ಮಹಿಮನಾರ್ತಕ್ಕಂಥ ಕಲಿಪುರುಷನ ಚರಿತ್ರೆಯನ್ನ ಹಾಡಬೇಕು, ಕೇಳಬೇಕು. ಬರುವ ದುರಿತ ದೋಷವನ್ನು ಭಗವಂತ ನಮಗೆ ದೂರ ಮಾಡಿ ಸನ್ಮಾರ್ಗವನ್ನ, ಸನ್ಮಂಗಳವನ್ನ ನಮಗೆ ಉಂಟು ಮಾಡಲಿ ಅಂತ ಹೇಳಿ ಆ ಪರಮಾತ್ಮನ ಸ್ಮರಣೆಯನ್ನು ಏರ್ಪಾಟು ಮಾಡಿದ್ದಾರೆ. ಅವರಿಗೆ, ಅವರ ಮನೆ ಮಂದಿಗೆ ಭಗವಂತ ಆಯುರಾರೋಗ್ಯ, ಆಯುಷ್ಯು, ಭಾಗ್ಯವನ್ನ, ಎಲ್ಲ ಸಕಲ ಸರ್ವಸ್ವವನ್ನು ಕೂಡ ಕರುಣಿಸಿ ಆ ಸರ್ವರನ್ನ ಕಾಪಾಡಲಿ ಅಂತ ಹೇಳ್ತಾ ನಾವೀಗ ಕಥಾಭಾಗದ ಕಡೆ ಹೋಗೋಣ. ಈ ದಿವಸ ಇಲ್ಲಿ ಯಾವ ಕಥೆಯನ್ನು ಮಾಡೋಣ ಅಂತ. ರಾಜ ವಿಕ್ರಮ, ರಾಜ ಸತ್ಯವ್ರತ, ನಲ್ಲತಂಗಾದೇವತ ಶನಿಪ್ರಭಾವ, ಭಕ್ತ ಪುರೂರವ, ಭಕ್ತ ಮಾಂದಾತ, ರಾಮಾನುಭಾವ ಜಟಾಯು ಮೋಕ್ಷ, ಶ್ರೀರಾಮ ಜನನ, ದಶರಥ ಕಲ್ಯಾಣ, ಗಣೇಶ ಮಹಿಮೆ, ಬಸವೇಶ್ವರ ಜನನ, ಶ್ರೀರಾಮನ ವೈಕುಂಠಾರೋಹಣ, ಶ್ರೀ ಹನುಮದ್ವಿಲಾಸ, ಶ್ರೀನಿವಾಸ ಕಲ್ಯಾಣ, ಪಾಂಡವರ ಸ್ವರ್ಗಾರೋಹಣ,
ಯಾವ್ದು ಬೇಕವ ನಿಮಗೆ?
ಅವರೇ.
ಪುರೂರವನ ಕತೆ ಮಾಡ್ತೀವಿ ಸರ್.
ಶನೇಶ್ವರ ಸ್ವಾಮಿಯ ಕತೆ.
ಪುರೂರವ. ಭಕ್ತ ಪುರೂರವ.
ಪುರೂರವ ಸ್ವಲ್ಪ ಮುಂಚಿತವಾಗಿ ಹೇಳಬೇಕಾಗಿತ್ತು.
ಯಾವುದೋ ಒಂದು ಅಮ್ಮನವ್ರು ಹೇಳಿದೆಯಾ ಮಾಡಬೇಕು.
ರಾಜ ವಿಕ್ರಮ, ರಾಜ ಸತ್ಯವ್ರತ, ನಲ್ಲತಂಗ ಮೂರರಲ್ಲಿ ಯಾವ್ದಾದ್ರು ಮಾಡೋಣ.
ಮಾಡಿ, ಆಯಿತು, ಮಾಡಿ.
ನೋಡೋಣ.
ಪುರೂರವ ದೊಡ್ಡದು, ಇನ್ನೂ ದೊಡ್ಡ ಬರ್ತದೆ.
ಅಲ್ಲ ಬಿಡಿ.
ಈಗ ರಾಜ ವಿಕ್ರಮನ ಸತ್ಯವ್ರತನ
ಈಗ ವಿಕ್ರಮ ಬೇಕಾ, ಸತ್ಯವ್ರತ ಬೇಕಾ?
ತಮ್ಮ ಹೆಸರು?
ಉಪೇಂದ್ರ ಕುಮಾರ್ ಅಂತ.
ಉಪೇಂದ್ರ ಕುಮಾರ್. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಇಲ್ಲಿ?
10 ವರ್ಷ.
10 ವರ್ಷಗಳಿಂದ ಆ ಭಗವಂತನ ಸೇವೆಯನ್ನು ಮಾಡ್ತಾ ಇದ್ದಾರೆ ಉಪೇಂದ್ರ ಕುಮಾರ್ ಅವರು.
ಒಳ್ಳೆ ಇದ್ರಿ.
ಭಗವಂತ ಹಾಗೆ ಅವರಿಗೆ ಮನಸ್ಸು ಕೊಟ್ಟು ಈ ಪವಿತ್ರವಾದ ಸ್ಥಳ ಇನ್ನೂ ಅತಿ ಹೆಚ್ಚಿನ ಹೆಚ್ಚಿನ ಭಕ್ತರನ್ನ ಈ ಸ್ಥಳಕ್ಕೆ ಭಗವಂತ ಕರೆಸ್ಕೊಂಡು ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ಭಕ್ತರಿಗೆ ಬರುವಂತೆ ಮಾಡಿದ್ರೆ
ಬೇಜಾರು ಮಾಡೋನು ಭಗವಂತ, ಬೇಜಾರು ಮಾಡೋನು. ಇವರು ಆತ್ಮಶುದ್ಧಿ ಹೆಂಗೆ ಇದೆ.
ಸರ್, ಇವತ್ತಿನ ಲೆಕ್ಕಕ್ಕೆ ರಾಜವಿಕ್ರಮ, ಸತ್ಯವ್ರತ, ಅದರಲ್ಲಿ ನೀವು ಯಾವ್ದಾದ್ರು ಒಂದು.
ಯಾವುದಾದ್ರೂ ಮಾಡಿ, ವಿಕ್ರಮಂದ ಮಾಡಿ.
ರಾಜ ವಿಕ್ರಮ.
ಅಥವಾ ಶನಿ ಪ್ರಭಾವ.
ನೋಡಿ ಸರ್, ನೀವು ಯೋಚನೆ ಮಾಡಿದ್ದಾದ್ರೆ ಸತ್ಯವ್ರತ ಮಾಡ್ತೀರಾ, ವಿಕ್ರಮ ಮಾಡ್ತೀರಾ, ನಿಮಗೆ ಅವರು
ಇರಲಿ.